ಇಲ್ಲೊಂದು ಸಾಂಪ್ರದಾಯಿಕವಾಗಿ ಬೆಲ್ಲ ತಯಾರಿಸುವ ಆಲೆ ಮನೆ ಈಗಲೂ ಇದೆ. ಗಾಣದ ಮೂಲಕ ಕಬ್ಬಿನ ರಸವನ್ನು ಹಿಂಡಿ ಸಾಂಪ್ರದಾಯಿಕ ವಿಧಾನದಲ್ಲಿ ಸಾವಯವ ಬೆಲ್ಲವನ್ನು ತಯಾರಿಸುವುದು ಇಲ್ಲಿನ ವಿಶೇಷತೆ.
ಮೊದಲೆಲ್ಲ ಒಂದು ಹಳ್ಳಿ ಅಂದರೆ ಅಲ್ಲೊಂದಿಷ್ಟು ಆಲೆ ಮನೆಗಳು ಇದ್ದೇ ಇರುತ್ತಿತ್ತು. ತಂತ್ರಜ್ಞಾನ ಬೆಳೆದಂತೆ ಬೆಲ್ಲ ತಯಾರಿಸುವ ಆಲೆ ಮನೆಗಳು ನಿಧಾನವಾಗಿ ಕಣ್ಮರೆಯಾದವು. ಜೊತೆಗೆ ಕಾರ್ಖಾನೆಗಳಲ್ಲಿ ತಯಾರಾಗುವ ಬೆಲ್ಲದಲ್ಲಿ ಕಲಬೆರಕೆಗಳು ಜೊತೆಯಾಗಿ ಅದು ಆರೋಗ್ಯದ ಮೇಲೂ ಪರಿಣಾಮ ಬೀರುವಂತಾಯಿತು. ಈ ನಡುವೆ ಅಲ್ಲೊಂದು ಇಲ್ಲೊಂದರಂತೆ ಸಾಂಪ್ರದಾಯಿಕವಾಗಿ ಬೆಲ್ಲ ತಯಾರಿಸುವ ಆಲೆ ಮನೆ ಈಗಲೂ ಕೂಡ ಕಾಣಸಿಗುತ್ತದೆ ಎನ್ನುವುದು ಸಮಾಧಾನಕರ ಸಂಗತಿ. ಇದು ಭಟ್ಕಳ ತಾಲೂಕಿನ ಶಿರಾಲಿಯ ಹೆಗ್ಗದ್ದೆಯ ವೆಂಕಟರಮಣ್ ನಾಯ್ಕ್ ಅವರಿಗೆ ಸೇರಿದ ಆಲೆಮನೆ. ಇತ್ತೀಚೆಗೆ ಆಲೆಮನೆ ಪರಿಕಲ್ಪನೆಯಲ್ಲಿ ಕೋಣಗಳು ಮರೆಯಾಗಿ ಅದರ ಬದಲಾಗಿ ಟ್ರ್ಯಾಕ್ಟರ್ ಬಳಕೆ ಮಾಡಲಾಗುತ್ತಿದೆ. ಇದನ್ನ ಹೊರತುಪಡಿಸಿ ಮತ್ತೆಲ್ಲವೂ ಹಾಗೆಯೇ ಇದೆ. ಗಾಣದ ಮೂಲಕ ಕಬ್ಬಿನ ರಸವನ್ನ ಹಿಂಡಿ ಆಲೆಮನೆಯ ದೊಡ್ಡದಾದ ಒಲೆಯ ಮೇಲಿಟ್ಟು ಕೊಪ್ಪರಿಗೆಯಲ್ಲಿ ಸುರಿಯಲಾಗುತ್ತದೆ. ಸುಮಾರು 4 ತಾಸುಗಳ ಕಾಲ ಕಬ್ಬಿನ ರಸವನ್ನ ಕಾಯಿಸಿದ ನಂತರ ನಿಧಾನವಾಗಿ ಹದಕ್ಕೆ ಬರಲು ಪ್ರಾರಂಭವಾಗುತ್ತದೆ. ಇದನ್ನ ನಿಖರವಾಗಿ ಗುರುತಿಸಲು ಕೂಡ ಒಂದಿಷ್ಟು ಚಾಣಾಕ್ಷತನವಿರಬೇಕು. ನಂತರ ಕೊಪ್ಪರಿಗೆಯನ್ನ ಇಳಿಸಿ ಒಂದು ಕಡೆಯಲ್ಲಿ ಇಟ್ಟುಕೊಂಡು ಸ್ವಲ್ಪ ತಣ್ಣಗಾದ ಬಳಿಕ ಬೆಲ್ಲವನ್ನ ಉಂಡೆ ಕಟ್ಟಲು ಶುರು ಮಾಡುತ್ತಾರೆ. ಒಂದು ಬೆಲ್ಲದ ಉಂಡೆ 330 ಗ್ರಾಂಗಳಷ್ಟು ತೂಕವಿರುವಂತೆ ನೋಡಿಕೊಳ್ಳಲಾಗುತ್ತದೆ. ಸದ್ಯಕ್ಕೆ ಜನರಲ್ಲಿ ಆರೋಗ್ಯದ ಕುರಿತಾದ ಜಾಗೃತಿ ಮೂಡಿಸುವ ಕಾರಣಕ್ಕೆ ಈ ಸಾಂಪ್ರದಾಯಿಕವಾಗಿ ತಯಾರಾಗುವ ಬೆಲ್ಲಕ್ಕೆ ಎಲ್ಲಿಲ್ಲದ ಬೇಡಿಕೆ ಇದೆ. ಕಳೆದ 3 ವರ್ಷಗಳ ಹಿಂದೆ 60 ರೂಪಾಯಿಗೆ ಸಿಗುತ್ತಿದ್ದ ಬೆಲ್ಲದ ಉಂಡೆಗೆ ಈಗ 90ರಿಂದ 100 ರೂಪಾಯಿವರೆಗೂ ಬೆಲೆ ಇದೆ. ಅಂದಹಾಗೆ ಇವರು ತಯಾರಿಸುವ ಬೆಲ್ಲಗಳಿಗೆ ಮಾರುಕಟ್ಟೆಯಲ್ಲಿ ದೊಡ್ಡ ವ್ಯಾಪಾರಿಗಳಿಂದ ಹೆಚ್ಚಿನ ಬೆಲೆಗೆ ಬೇಡಿಕೆ ಬಂದರೂ ಆದಷ್ಟು ನೇರವಾಗಿ ಮನೆ ಬಳಕೆಗೆ ಖರೀದಿಸುವವರಿಗೆ ಮಾರಾಟ ಮಾಡುತ್ತಾರೆ. ಈ ಮೂಲಕ ಮನೆ ಬಳಕೆ ಉಪಯೋಗಿಸುವ ತಮ್ಮ ಸುತ್ತಮುತ್ತಲಿನವರಿಗೆ ಕಡಿಮೆ ಬೆಲೆಯಲ್ಲಿ ಬೆಲ್ಲ ಸಿಗುವಂತಾಗಲಿ ಎನ್ನುವ ಘನ ಆಶಯ ಕೂಡ ವೆಂಕಟರಮಣ್ ನಾಯ್ಕ್ ಅವರದ್ದಾಗಿದೆ.
ನಮ್ಮ ಮೊದಲಿಂದ ಕೋಣ ಇದು ನಾವು ಮಾಡಿದ್ದು. ನಾವು ಮಾಡಿದ ನಂತರನ ಈಗ ನಮ್ಮ ಮಕ್ಳಿಗೂ ಅದು ಕಲಿಸ್ಬೇಕಾಯ್ತಲ್ರಿ. ಕಬ್ಬು ಕಡ್ದಾಯ್ತು, ಈಗ ಮತ್ತೆ ನೆಡಬೇಕು. ಇದು ನಾವೀಗ ಮೇದಾಗ ನೆಟ್ಟದ್ದು ಹೋದಾದ್ರೆ ಮತ್ತೊಂದು ಮೇದಾಗ ನಾವು ಕೊಂಡೋಗೋದು.
ಹೌದೌದು,
ನಮ್ಮ ಹೆಗ್ಗದ್ದೆ ಗ್ರಾಮದಲ್ಲಿರುವುದು ಒಂದೇ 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 ಮಾರ್ಕೆಟು.
ಒಂದೇ ಆಲೆ ಮನೆ.
ಮೊದಲೇ 70 ರೂಪಾಯಿ ಅಂದರೆ ಕಳೆದ ವರ್ಷ 60 ಇತ್ತು, ಈ ವರ್ಷ 70 ಮಾಡಿದ್ವಿ.
ಹೌದೌದು.
ಈಗ ಬೆಲ್ಲ ರೇಟ್ ಮತ್ತು ಮೇಲೆ ಹೋಗಿ
ಮಾರ್ಕೆಟಿಂಗ್ ಈಸಿನ, ಸುಲಭನ ನಿಮಗೆ ಆರಾಮಾಗಿ ಹೋಗ್ತದ ಅಥವಾ ನೀವೇನು ಮಾರ್ಕೆಟ್ ಮಾಡ್ಕೊಂತ ಹೋಗ್ಬೇಕಾ ಅಥವಾ ಅವರೇ ಇಲ್ಲೇ ಬಂದು ತಗೊಂಡು ಹೋಗೋರು?
ಭಾಳ ಭಾಳ ಆರಾಮಾಗಿ ಹೋಗ್ತದೆ. ಯಾರು ಇಲ್ಲ ಇಲ್ಲ, ನಮ್ಮ ಮನೆಯಲ್ಲೇ ಆಗ್ತದೆ ಅದು.
ಅವರು ಎಷ್ಟಿದ್ರು ತಗೋತಾರೆ.
ಇಲ್ಲೇ ಬಂದು ತಗೊಂಡು ಹೋಗ್ತಾರೆ, ಎಷ್ಟು ತಗೊಂಡು.
ಒಟ್ಟಿನಲ್ಲಿ ಹೀಗೆ ಸಾಂಪ್ರದಾಯಿಕವಾಗಿ ತಯಾರಾಗುವ ಬೆಲ್ಲವನ್ನ ಹೆಚ್ಚಿನವರು ಬಳಸುವಂತಾದರೆ ರುಚಿ, ಆರೋಗ್ಯದೊಂದಿಗೆ ರೈತರು ಸಹ ಆರ್ಥಿಕವಾಗಿ ಸಬಲರಾಗಿ ಮುಂಬರುವ ದಿನಗಳಲ್ಲಿ ಮತ್ತಷ್ಟು ರೈತರು ಇಂತಹ ಆಲೆ ಮನೆಗಳನ್ನ ನಡೆಸುವ ಮನಸ್ಸು ಮಾಡಬಹುದು. Vismaya news, Ishwar Naik, Bhatkal.